ನೀವು ಕೇಳಿದ್ದು ನಾವು ಹೇಳಿದ್ದು. ಶುರು ಮಾಡೋಣ ಪ್ರಶ್ನೋತ್ತರ. ನೀವು ಬರೆದಂಥ ಪತ್ರವನ್ನು ಈಗ ಓದ್ತೀನಿ. ಅಮ್ಮ ನಮಸ್ಕಾರ ಅಮ್ಮ.
ನಮಸ್ತೆ.
ಅಭಿಮಾನಿಯ ಪತ್ರ ಓದುವ ಸಮಯ. ನಮಸ್ಕಾರ ಗೌರಿ ಅಮ್ಮ, ನನ್ನ ಹೆಸರು ಮಾನ್ಯ, ವಯಸ್ಸು 30, 1 ವರ್ಷದ ಮಗು ಇದೆ, ಇನ್ನೂ ಪೀರಿಯಡ್ ಆಗಿಲ್ಲ. ಮಗುವಿಗೆ ಹಾಲು ಕುಡಿಸ್ತಾ ಇದ್ದೀನಿ. ಮೆಡಿಸಿನ್ ಕ್ರೀಮ್ ಹಚ್ಚಿದ್ರೆ ಕಮ್ಮಿ ಆಗುತ್ತೆ, ಮತ್ತೆ ಬರುತ್ತೆ. ದಯವಿಟ್ಟು ಹೋಮ್ ರೆಮಿಡಿ ಇದ್ದರೆ ತಿಳಿಸ್ಕೊಡಿ.
ಹೇಳಿರ್ತಕ್ಕಂಥದ್ದು 1 ವರ್ಷ ಆಗಿದೆ, ಇನ್ನೂ ಪೀರಿಯಡ್ಸ್ ಆಗಿಲ್ಲ ಅಂತ. ಅದ್ರ ಬಗ್ಗೆ ಚಿಂತೆ ಬೇಡ. ಕೆಲವರಿಗೆ ಸ್ವಲ್ಪ ನಿಧಾನವಾಗಿ ಆಗತ್ತೆ, ಅದರಿಂದ ಅದ್ರ ಬಗ್ಗೆ ಏನೂ ಆತಂಕ ಇಲ್ಲ. ಈ ಬಿಸಿಲಿಗೂ ಕೂಡ ಕೆಲವರಿಗೆ ಚರ್ಮ ಸುಲಿಯತ್ತೆ. ಯಾಕೆ ಅಂದರೆ ಶರೀರದ ಉಷ್ಣಾಂಶ ಜಾಸ್ತಿ ಆಗಿರುತ್ತೆ. ಅದರಲ್ಲಿ ನೀವು ಎಳೆ ಮಗು ಇರೋರು ಬಾಣಂತನ ಅದು ಮಾಡಿಕೊಂಡಾಗ ತುಂಬ ಉಷ್ಣಾಂಶದ ಪದಾರ್ಥವನ್ನೇ ಸೇವನೆ ಮಾಡಿರ್ತೀರ. ಹಾಗಾಗಿ ಕೂಡ ಇನ್ನೂ ಶರೀರದಲ್ಲಿ ಅಧಿಕವಾದ ಉಷ್ಣದಿಂದ ಚರ್ಮ ಎಲ್ಲ ಬಿರುಕು ಬರುವಂಥದ್ದು, ಸಿಪ್ಪೆ ಸುಲಿಯುವಂಥದ್ದು ಇವೆಲ್ಲ ಆಗತ್ತೆ. ಅದಕ್ಕಾಗಿ ಕೂಡ ನೀವು ಗಾಬರಿ ಆಗೋದು ಬೇಡ. ಯಾಕೆಂದರೆ ನಮಗೆ ಡೀಟೇಲ್ ಆಗಿ ಇಲ್ಲಿ ಗೊತ್ತಾಗಲ್ಲ. ನೀವು ಹೇಳೋ ಒಂದು ಸಿಂಪ್ಟಮಲ್ಲೇ ನಾವು ಅರ್ಥ ಮಾಡಿಕೊಂಡು ಹೇಳುವಂಥದ್ದು. ಅದರಿಂದ ತುಂಬ ಸರಳವಾಗಿ ಸುಲಭವಾಗಿರ್ತಕ್ಕಂಥ ಪರಿಹಾರ ಹೇಳ್ತೀನಿ, ಪ್ರಯತ್ನ ಮಾಡಿ, ನಿಮಗೆ ಏನೂ ಸಮಸ್ಯೆ ಇಲ್ಲ. ಚೂರು ಕೊಬ್ಬರಿ ಎಣ್ಣೆ ತಗೊಳ್ಳಿ, ಒಲೆ ಮೇಲಿಡಿ, ಒಂದು ಒಗ್ಗರಣೆ ಸೌಟಲ್ಲಿ ಇಟ್ಕೊಂಡ್ರು ಸಾಕು. ಆ ಒಂದು ಕೊಬ್ಬರಿ ಎಣ್ಣೆಗೆ ಒಂದಷ್ಟು ಒಂದು ಚೂರೇ ಚೂರು ಅರಿಶಿನ, ಶುದ್ಧ ಅರಿಶಿನ ಹಾಕಿ, ಅಥವಾ ಅರಿಶಿನದ ಕೊಂಬನ್ನು ತೆಗೆದು ಆ ಗಂಧವನ್ನು ಅದಕ್ಕೆ ಹಾಕಿ, ಮತ್ತು ಶ್ರೀಗಂಧದ ಕೊರಡೆನಾರು ಮನೆಯಲ್ಲಿದ್ದರೆ ಅದನ್ನು ಸ್ವಲ್ಪ ತೇಯ್ಕೊಳ್ಳಿ. ಆ ಗಂಧವನ್ನು ಕೊಬ್ಬರಿ ಎಣ್ಣೆಗೆ ಹಾಕಿ ಒಂದು 2-3 ನಿಮಿಷ ಚೆನ್ನಾಗಿ ಕುದಿಸಿ. ಈ ತೇವಾಂಶ ಇಂಗೋವರೆಗೆ ಚಟ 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 ಅಂತ ಶಬ್ದ ಬರ್ತಾ ಇರುತ್ತೆ. ಆ ಶಬ್ದ ನಿಂತ ತಕ್ಷಣ ಒಲೆ ಆಫ್ ಮಾಡಿ ಇದನ್ನು ಶೋಧಿಸಿ ಎತ್ತಿಟ್ಕೊಳ್ಳಿ. ಪ್ರತಿನಿತ್ಯ ಬೆಳಗ್ಗೆ ಒಂದ್ಸಲ, ಸಾಯಂಕಾಲ ಒಂದ್ಸಲ ಎಲ್ಲಿ ಕೈಯಲ್ಲಿ ನಿಮಗೆ ಸಿಪ್ಪೆ ಸುಳಿದಿದೆ ಅದಕ್ಕೆಲ್ಲ ಹಚ್ಕೊಂಡು ಬಿಟ್ಟುಬಿಡಿ. ಒಂದು ಅರ್ಧ ಗಂಟೆ ಬಿಟ್ಟು ಬೇಕಾದ್ರೆ ಕೈ ಸ್ವಚ್ಛ ಮಾಡ್ಕೊಳ್ಳಿ. ಈ ರೀತಿ ಮಾಡ್ತಾ ಬನ್ನಿ, ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕತ್ತೆ. ಅಕಸ್ಮಾತ್ ಇದಕ್ಕೆ ಪರಿಹಾರ ಆಗಲಿಲ್ಲ ಅಂದರೆ ನೀವು ಮತ್ತೊಂದು ಪತ್ರ ಬರೀರಿ. ಆವಾಗ ನಿಮಗೆ ಶರೀರದ ಒಳಕ್ಕೆ ತೆಗೆದುಕೊಳ್ಳೋದಕ್ಕೆ ಕೆಲವು ಔಷಧಿ ಮಾಡಬೇಕಾಗತ್ತೆ. ನನ್ನ ಪ್ರಕಾರ ಇದು ಈ ಒಂದು ಬಿಸಿಲಿಗೆ ಬಂದಿರತಕ್ಕಂಥ ಸಮಸ್ಯೆ ಅದೇ. ಆದರೆ ಇದಿಷ್ಟರಲ್ಲಿ ನಿಮಗೆ.